ಅನ್ನುವಂತ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿಕೆ ಬಯಸ್ತೇನೆ. ನಮ್ಮ ಮುಖಂಡರು ಹೇಳಿದ ಹಾಗೆ ನಮ್ಮ ರಾಜ್ಯದಲ್ಲಿ ನಮ್ಮ ಜನಪ್ರಿಯ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರ ಜನಪ್ರಿಯತೆ ಅವರಿಗೆ ಸಹಿಸಲಿಕ್ಕೆ ಆಗ್ತಾ ಇಲ್ಲ, ಅವ್ರಿಗೆ ಸಹಿಸಲಿಕ್ಕೆ ಆಗ್ತಾ ಇಲ್ಲ. ಮೂರು ಉಪಚುನಾವಣೆಯಲ್ಲಿ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು, ಡಿ ಕೆ ಶಿವಕುಮಾರ್ ಸಾಹೇಬರು ಮತ್ತು ನಮ್ಮೆಲ್ಲ ಸಚಿವರ ನಾಯಕತ್ವದಲ್ಲಿ ಮೂರು ಚುನಾವಣೆ ನಾವು ಗೆದ್ದಿದ್ದೀವಿ. ಮಾನ್ಯ ಮುಖ್ಯಮಂತ್ರಿಗಳ ಜನಪ್ರಿಯತೆ ಇನ್ನೂ ಹೆಚ್ಚಿಗೆ ಆಗಿದೆ. ಹಾಗಾಗಿ ಬಿಜೆಪಿಯವರು ಕೂಡ ನಮ್ಮ ರಾಜ್ಯದಲ್ಲಿ ಬೇರೆ ಬೇರೆ ಸಂಬಂಧ ಇಲ್ಲದ ವಿಚಾರವನ್ನು, ವಿಷಯಗಳನ್ನು ಪ್ರಸ್ತಾಪಿಸಿ ಇಲ್ಲಿ ಕೂಡ ಜನರ ಮನಸ್ಸು ಡೈವರ್ಟ್ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಆದ್ರೆ ರಾಜ್ಯದ ಬಿಜೆಪಿ ಏನು ಒಂದು ಬಾಗಲ, ಒಂದು ಮನೆ, ಮೂರು ಬಾಗಲ ಈ ತರ ಆಗ್ಬಿಟ್ಟಿದೆ. ಅವರವರಲ್ಲಿ ತಾಳೆ ಇಲ್ಲ, ಅವರವರಲ್ಲಿ ಹೊಂದಾಣಿಕೆ ಇಲ್ಲ. ಇವತ್ತು ನಮಗೆ ಹೇಳಕ್ಕಂತ ಹೇಳ್ತಕ್ಕಂತ ಕೆಲಸ ಮಾಡ್ತಾ ಇದ್ದಾರೆ. ಗಾಜಿನ ಮನೆಯಲ್ಲಿ ಕೂತು ಮತ್ತೊಬ್ಬರಿಗೆ ಕಲ್ಲು ಹೊಡೆಯೋದು ಬಹಳ ಅದಾಗೋದಿಲ್ಲ. ಹಾಗಾಗಿ ಈ ಬಿಜೆಪಿ ಅವರಿಗೆ ಇವತ್ತು ನಾವು ಹಾವೇರಿ ಜಿಲ್ಲಾ ಕಾಂಗ್ರೆಸ್ ವತಿಯಿಂದ ಖಂಡಿಸ್ತೀವಿ. ಅವ್ರು ಮಾಡಿರ್ತಕ್ಕಂತ ಎಲ್ಲ ವಿಚಾರಗಳನ್ನು ಸರಾಸಗತವಾಗಿ ತಳ ತಾಳ ತಳ ಹಾಕ್ತೀವಿ. ಹಾಗಾಗಿ ಬಿಜೆಪಿಯವರು ಈ ದೇಶದ ಜನರು ಒಳ್ಳೇದ್ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ಲಿ, ಈ ದೇಶಕ್ಕೆ ಒಳ್ಳೇದಾಗ್ಲಿ, ಈ ದೇಶದ ರೈತರಿಗೆ ಒಳ್ಳೇದಾಗ್ಲಿ, ನಾವು ಅವ್ರು ಸ್ವಾಗತ ಮಾಡ್ತೀವಿ. ಆದ್ ಬಿಟ್ಬಿಟ್ಟು ಇವತ್ತು ಏನು ನಮ್ಮ ದೇಶದ ಏನು ಇವತ್ತು ರಾಜಕೀಯ ಪಕ್ಷಗಳದಾವಲ್ಲ, ಕಾಂಗ್ರೆಸ್ ಪಕ್ಷ ಅಂತ ಒಂದು ದೇಶದ ಸ್ವತಂತ್ರ ಕೊಡಿಸಿರ್ತಕ್ಕಂಥ ಐತಿಹಾಸಿಕ ಪಕ್ಷದ ಮುಖಂಡರಿಗೆ ತೊಂದರೆ ಕೊಡುವಂತದ್ದು, ಬೆಲೆ ಏರಿಸೋದು ಎಲ್ಲ ವಿಚಾರವನ್ನು ಇವತ್ತು ನಾವು ಖಂಡಿಸಿ ಈ ಸಂದರ್ಭದಲ್ಲಿ ಎಲ್ಲ ಸೇರಿರ್ತಕ್ಕಂಥ ನಮ್ಮ ಪಕ್ಷದ ಮುಖಂಡರಿಗೆ ಮತ್ತೊಮ್ಮೆ ನಾನು ಅಭಿನಂದನೆ ಸಲ್ಲಿಸಿ ನಾನು ಮಾತು ಮುಗಿಸ್ತೇನೆ. ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಕಾಂಗ್ರೆಸ್.
ಕೇಂದ್ರದ ಬಿಜೆಪಿ ಸರ್ಕಾರದ ವಿರುದ್ಧ ಕರೆದಂತ ಈ ಪ್ರತಿಭಟನಾ ಮೆರವಣಿಗೆ ತಾವೆಲ್ಲ ಆಗಮಿಸಿದಿರಿ. ಈಗಾಗಲೇ ಎಲ್ಲ ನಮ್ಮ ನಾಯಕರು ಮಾತಾಡಿದ್ದಾರೆ. ಬಿಜೆಪಿಯವರು ಮನೆಯೊಂದು ಮೂರು ಬಾಗಿಲಲ್ಲ, ಮನೆಯೊಂದು ನೂರು ಬಾಗಿಲಾಗಿದೆ. ಅದನ್ನ ಅವರು ಮುಚ್ಚೋಳಕ್ಕೆ ಹೊರಟಿದ್ದಾರೆ. ಇದನ್ನ ನಮ್ಮ ಜಿಲ್ಲಾ ಕಾಂಗ್ರೆಸ್ ಸಮಿತಿ ತೀವ್ರವಾಗಿ ಖಂಡಿಸುತ್ತೆ. ಅವರು ಐದು ವರ್ಷಗಳ ಕಾಲ ಬಿಜೆಪಿ ಸರ್ಕಾರ ಇದ್ದಾಗ ಸತತವಾಗಿ ಭ್ರಷ್ಟಾಚಾರದ ಮೂಲಕ ಇವತ್ತು ಈಗಾಗಲೇ ನಮ್ಮ ಎಂ ಎಂ ಹೇಳಿದ್ರು, ಅವರು ಲಂಚವನ್ನು ಸಹ ಚೆಕ್ ಮೂಲಕ ಇವತ್ತು ಪಡೆದುಕೊಂಡಿದ್ದು ಇವತ್ತು ಉದಾಹರಣೆಗಳದಾವು. ಇವತ್ತು ಕೇಂದ್ರ ಸರ್ಕಾರ ನಮ್ಮ ಮಲತಾಯಿ ಧೋರಣೆಯನ್ನ ಇವತ್ತು ನಮ್ಮ ಕಾಂಗ್ರೆಸ್ ಸರ್ಕಾರದ ಮೇಲೆ ಇವತ್ತು ತೋರಿಸ್ತಾ ಇದೆ. ಗ್ಯಾಸ್ ಮತ್ತು ಗೊಬ್ಬರದ ಬೆಲೆ ಏರಿಕೆ ಮಾಡಿದೆ. ವಿಜಯಕುಮಾರ್ ಜನ ಬಡ ಜನ ಫ್ಲಾಟ್ ತಗೊಳತ್ತ ಹೊಂಟ್ರೆ ಆ ಫ್ಲಾಟ್ಗಳ ಮೇಲೆ ಸಹ ಇವತ್ತು eighteen percent G S T ಅನ್ನು ಇವತ್ತು ಕೇಂದ್ರ ಸರ್ಕಾರ ಹಾಕಿದೆ. ಇವತ್ತು ಇವತ್ತು ತುಪ್ಪ, ಬೆಣ್ಣೆ, ಪ್ರತಿಯೊಂದು ತಿನ್ನೋ ವಸ್ತು ಮೇಲೆ ಸಹ ಇವತ್ತು ಕೇಂದ್ರ ಸರ್ಕಾರ ಜಿ ಎಸ್ ಟಿ ಅನ್ನು ಏರಿದೆ. ಹೀಗಾಗಿ ಬಡವರ ಸರ್ಕಾರದ ಮೇಲೆ ಗಾಯವನ್ನ ಇವತ್ತು ಹಾಕ್ತಾ ಇರತಕ್ಕಂತ ಕೇಂದ್ರದ ನೀತಿ ವಿರುದ್ಧ ನಮ್ಮ ಕರ್ನಾಟಕದ ಕಾಂಗ್ರೆಸ್ ಪಕ್ಷದ ವಿರುದ್ಧ ಏನು ದ್ವಿಮುಖ ನೀತಿಯನ್ನ ತಾಳಿದೆ, ಇದರ ವಿರುದ್ಧ ನಾವೀಗಾಗಲೇ ಪ್ರತಿಭಟನೆ ಮಾಡಿದ್ದೇವೆ. ಇದು ನಮ್ಮ ಎಚ್ಚರಿಕೆ ಸಂದೇಶ. ಮುಂಬರುವ ಜಿಲ್ಲಾ ಪಂಚಾಯತ್ ಮತ್ತು ತಾಲೂಕು ಪಂಚಾಯತ್ ಚುನಾವಣೆಗಳಲ್ಲಿ ಮತ್ತೆ ಕಾಂಗ್ರೆಸ್ ಪಕ್ಷ ಗೆದ್ದು ಅವರಿಗೆ ತಕ್ಕ ಪಾಠವನ್ನ ಈ ಮೂಲಕ ಎಚ್ಚರಗೊಳ್ಳಬೇಕು. ಜನ ಮತ್ತು ಸ್ವಚ್ಛಗೊಳಿಸಿ ಮನೆಯ ಒಂದು ಮೂರು ಮೂರು ಬಾಗಿಲಲ್ಲ ನೂರು ಬಾಗಿಲಾಗಿ ಅವರ ಏನದಾವಲ್ಲ ಅವರ ತೂತುಗಳನ್ನು ಮುಚ್ಚುವಂತ ಕೆಲಸವನ್ನ ಬಿಜೆಪಿ ಪಕ್ಷ ಮತ್ತು ಕೇಂದ್ರ ಸರ್ಕಾರ ಮಾಡಲಿ ಅಂತ ಸಂದರ್ಭದಲ್ಲಿ ತಾವೆಲ್ಲರೂ ಬೃಹತ್ ಸಂಖ್ಯೆಯಲ್ಲಿ ಇವತ್ತು ಬಂದು ಈ ಒಂದು ಬೃಹತ್ ಪ್ರತಿಭಟನೆ ತಾವು ಭಾಗವಹಿಸಿದ್ರಿ. ತಮ್ಮೆಲ್ಲರಿಗೂ ಗಣಪತಿ ಗುಡಿ ಹತ್ರ ಅಲ್ಪಾಹಾರ ಮತ್ತು ಮಜ್ಜಿಗೆ ವ್ಯವಸ್ಥೆ ಐತಿ. ಬಿಸಿಲು ಬಹಳ ಐತಿ, ದಯವಿಟ್ಟು ತಾವೆಲ್ಲರೂ ತೆಗೆದುಕೊಂಡು ಹೋಗ್ಬೇಕಂತ.
ಪ್ರತಿಭಟನೆಗೆ ತಾವೆಲ್ಲ ಕೈ ಜೋಡಿಸಿ ಈ ಒಂದು ಕಷ್ಟದ ಸಮಯದಲ್ಲಿ ನಮ್ಮ ಪಕ್ಷ ಕಾಂಗ್ರೆಸ್ ಪಕ್ಷ ಎಲ್ಲ ತಮ್ಗೆಲ್ಲ ಗೊತ್ತಿರೋ ಹಂಗೆ ಬಡವರ ಪಕ್ಷ ಅಂತ ಹೇಳ್ಬಿಟ್ಟು ಎಲ್ಲರೂ ಹೇಳ್ತಾರೆ. ತಾವು ಈ ಒಂದು ಬೆಲೆ ಏರಿಕೆಯನ್ನು ಕಡ್ಡಾಯ ತಾವೆಲ್ಲ ಬಂದು ಇವತ್ತು ಏನು ಹೆಚ್ಚಿನ ಸಂಖ್ಯೆಯಲ್ಲಿ ಸೇರಿಬಿಟ್ಟು ಈ ಒಂದು ಪ್ರತಿಭಟನೆಗೆ ನೀವೆಲ್ಲ ಸಹಕಾರ ಮಾಡಿದಿರಿ. ಇದನ್ನ ಮುಂದುವರಿಸ್ಬಿಟ್ಟು ನಾವೆಲ್ಲ ರಾಜ್ಯ ಮಟ್ಟದಲ್ಲಿ ಈಗಾಗಲೇ ಕಾಂಗ್ರೆಸ್ ಪಕ್ಷ ಎಲ್ಲಾ ಜಿಲ್ಲೆಯಲ್ಲೂ ಜಿಲ್ಲಾ ಮಟ್ಟದಲ್ಲಿ ಈ ಸ್ಟ್ರೈಕ್ ಏನ್ ಮಾಡಿದ್ದಾರೆ, ತಾವೆಲ್ಲರೂ ಕೈ ಜೋಡಿಸಿ ಇದಕ್ಕೊಂದು ಯಶಸ್ವಿಯನ್ನ ಇದಾಗ್ಬೇಕಂತ ನಾನು ಕೇಳ್ಕೊಂತ ನನ್ನ ಎರಡು ಮಾತು.
ಇವತ್ತು ಹಾವೇರಿ ಜಿಲ್ಲಾ ಕಾಂಗ್ರೆಸ್ ವತಿಯಿಂದ ನಮ್ಮ ಕೇಂದ್ರದ ಬಿಜೆಪಿ ಸರ್ಕಾರದ ಧೋರಣೆ ಬಗ್ಗೆ ನಾವು ಪ್ರತಿಭಟನೆ ಮತ್ತೊಂದು ಇವತ್ತು ಖಂಡನ ಒಂದು ಸಭೆ ಮಾಡಿದ್ವಿ, ಪ್ರತಿಭಟನೆ ಮಾಡಿದ್ವಿ ಮತ್ತೆಲ್ಲ ಮುಖಂಡರು ಸೇರಿಕೊಂಡು ಅದಕ್ಕೆ ಖಂಡಿಸಿದ್ವಿ. ಇವತ್ತು ಕೇಂದ್ರದವರು ತಮ್ಮ C B I, E D, I T ಉಪಯೋಗ ಮಾಡಿಕೊಂಡು ನಮ್ಮ ಕೇಂದ್ರದ, ನಮ್ಮ ದೇಶದ ಏನು ಇವತ್ತು ರಾಹುಲ್ ಗಾಂಧಿ, ನಮ್ಮ ನಾಯಕರಾದ ರಾಹುಲ್ ಗಾಂಧಿ ಅವ್ರ ಮೇಲೆ, ನಮ್ಮ ನಾಯಕಿಯಾಗಿರ್ತಕ್ಕಂಥ ಶ್ರೀಮತಿ ಸೋನಿಯಾ ಗಾಂಧಿ ಅವ್ರ ಮೇಲೆ, ಪ್ರಿಯಾಂಕಾ ಗಾಂಧಿ ಅವ್ರ ಮೇಲೆ ಮತ್ತು ರಾಬರ್ಟ್ ವಾದ್ರಾ ಅವ್ರ ಮೇಲೆ ಏನು ಇವತ್ತು ಕೇಸ್ ಹಾಕ್ತೀವಿ, ಕೇಸ್ ಹಾಕಿದೀವಿ ಅನ್ನೋಂಥ ಧಮಕಿ ಕೊಡ್ತಾ ಇದ್ದಾರೆ. ನಮ್ಮ ಪಕ್ಷದ ಮುಖಂಡರಿಗೆ ಇವತ್ತು ಮಾನಸಿಕವಾಗಿ ತೊಂದರೆ ಕೊಡುವಂಥ ಕೆಲಸ ಮಾಡ್ತಾ ಇದ್ದಾರೆ. ಇವತ್ತು ಬಿಜೆಪಿ ಅವರಿಗೆ ನಾವು ಈ ಸಂದರ್ಭದಲ್ಲಿ ಹೇಳ್ತೇನೆ, ಈ ದೇಶಕ್ಕೆ ಸ್ವಾತಂತ್ರ್ಯ ಕೊಡ್ಸಿರ್ತಕ್ಕಂಥ ಕಾಂಗ್ರೆಸ್ ಪಕ್ಷ, ನಮ್ಮ ಪಕ್ಷದ ನಾಯಕರಿಗೆ ತಾವು ಈ ತರ ಮಾನಸಿಕವಾಗಿ ತೊಂದರೆ ಕೊಟ್ರೆ ಈ ದೇಶದ ಜನ ಕಾಂಗ್ರೆಸ್ಸಿಗರು ಸುಮ್ಮನೆ ಇರೋದಿಲ್ಲ, ನಿಮ್ಗೆ ತಕ್ಕ ಉತ್ತರ ಕೊಡ್ತೀವಿ. ಹಾಗಾಗಿ ಇವತ್ತು ನಾವು ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಇವತ್ತು ದೇಶಾದ್ಯಂತ ಅದು ಖಂಡಿಸಿ ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಇವತ್ತು ಕೇಂದ್ರದ ಮೋದಿಯವರ ಸರ್ಕಾರ, ಅಮಿತ್ ಶಾ ಅವರ ಸರ್ಕಾರ ಇವತ್ತು ಏನು ಕಾಂಗ್ರೆಸ್ಸಿಗರ ಮೇಲೆ E D, I T, C B I ಉಪಯೋಗ ಮಾಡಿಕೊಂಡು ಇವತ್ತು ಮಾನಸಿಕವಾಗಿ ತೊಂದರೆ ಕೊಡುವಂಥದ್ದು. ದೇಶದ ಜನ ಬದಲಾವಣೆ ಬಯಸ್ತಾ ಇದ್ದಾರೆ. ಇವತ್ತು ನರೇಂದ್ರ ಮೋದಿಯವರ ಸರ್ಕಾರ ಮುಂದಿನ ದಿನಗಳಲ್ಲಿ ಸೋಲ್ತೈತೆ ಅನ್ನುವಂಥ ಭಯ ಹುಟ್ಟಿದೆ. ಕಳೆದ ಚುನಾವಣೆಯಲ್ಲಿ ಕೂಡ ಬಹಳ ಹತ್ತಿರ ಹತ್ತಿರ ಬಂದವರು ಗೆದ್ದಿದ್ದಾರೆ. ಹಾಗಾಗಿ ಮುಂದಿನ ಏನು ಲೋಕಸಭಾ ಚುನಾವಣೆ ಬರ್ತದಲ್ಲ, ಆ ಮುಂದಿನ ಎರಡ್ ಸಾವಿರದ ಇಪ್ಪತ್ತೊಂಬತ್ತರ ಲೋಕಸಭಾ ಚುನಾವಣೆಯಲ್ಲಿ ಅವರು ಸೋಲು ಕಟ್ಟಿಟ್ಟ ಬುತ್ತಿ ಅನ್ನುವಂಥದ್ದು ಈಗಾಗಲೇ ಅವ್ರಿಗೆ ಇಂಡಿಕೇಶನ್ ಸಿಗ್ತಾ ಇದೆ. ದೇಶದ ಜನ ಬದಲಾವಣೆ ಬಯಸ್ತಾ ಇದ್ದಾರೆ.
ಸರ್ ಈಗ ಸರ್ ಈಗ
ಅಲ್ರಿ, ಬೆಲೆ ಏರಿಕೆ ಅದು ಕೇಂದ್ರದ ಧೋರಣೆ. ಅದು ಕೇಂದ್ರ ಸರ್ಕಾರ ಎಲ್ಲದ ಮೇಲೆ tax, cess, G S T ಹಾಕ್ತಾ ಇದಾರಲ್ಲ, ಮತ್ತು ಆಟೋಮೆಟಿಕ್ಲಿ ಇಲ್ಲಿ ನಮ್ಮದು ಸ್ವಲ್ಪ ಅದು ವ್ಯತ್ಯಾಸ ಆಗ್ತಿದೆ. ಆದರೆ ಮೇನ್ ಅವರೇ ಮಾಡ್ತಾ ಇದಾರಲ್ಲ, ಕೇಂದ್ರದವ್ರದ್ದೆಲ್ಲ ಸಿಲಿಂಡರ್ ಇರ್ಬೋದು, ಡೀಸೆಲ್, ಪೆಟ್ರೋಲ್, ದಿನನಿತ್ಯ ಬಳಕೆ ಆಗುವಂಥ ವಸ್ತುಗಳಿಗೆ ಗಗನಕ್ಕೆ ಹೋಗ್ತಾ ಇದಾವೆ. ಅವರು ಅವರು ತಪ್ಪು ಮುಚ್ಕೊಳ್ಳೋಕ್ಕೆ ಈ ಜನ ಆಕ್ರೋಶ.
ಚಿನ್ನದ ಬೆಲೆ ಗಗನಕ್ಕೆ.
ಅವರು ಬಿ ಜೆ ಪಿಯವರು ಒಂದು ಮನೆ ನೂರು ಬಾಗಿಲಾಗ್ಯಾವ. ಮತ್ತು ಅದು ಜನಕ್ಕೆ ಡೈವರ್ಟ್ ಮಾಡೋಕ್ಕೆ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರ ಜನಪ್ರಿಯತೆ, ಡಿ ಕೆ ಶಿವಕುಮಾರ್ ಸಾಹೇಬರ ಸಂಘಟನೆ, ಇವತ್ತು ನಮ್ಮ ರಾಜ್ಯದ ಸಚಿವರ ಒಂದು ಪ್ರಾಮಾಣಿಕ ಪ್ರ ಪ್ರಾಮಾಣಿಕ ಸರ್ವಿಸ್ ಸೇವೆ ಇವತ್ತು ರಾಜ್ಯದ ಜನರಿಗೆ ಕೊಡ್ತಾ ಇದಲ್ಲ ಕಾಂಗ್ರೆಸ್ ಸರ್ಕಾರ, ಅದು ಸಹಿಸ್ಲಿಕ್ಕೆ ಆಗ್ತಾ ಇಲ್ಲ. ಸಿದ್ದರಾಮಯ್ಯ ಸಾಹೇಬರ ಜನಪ್ರಿಯತೆ ದಿನಕ್ಕೆ ದಿನಕ್ಕೆ ಹೆಚ್ಚಿಗೆ ಆಗ್ತಾ ಇದೆ ಈ ರಾಜ್ಯದಲ್ಲಿ. ಡಿ ಕೆ ಶಿವಕುಮಾರ್ ಸಾಹೇಬರ ಸಂಘಟನೆ ಹೆಚ್ಚಿಗೆ ಆಗ್ತಾ ಇದೆ. ಕಾಂಗ್ರೆಸ್ ಪಕ್ಷದ ಸಿದ್ಧಾಂತ ಇವತ್ತು ಎಲ್ಲರೂ ಒಪ್ಕೊಂತಾ ಇದ್ದಾರೆ. ಇವತ್ತು ಬಿಜೆಪಿಯವರು ಬಿಜೆಪಿ ತೊರೆದು ಕಾಂಗ್ರೆಸ್ ಸೇರ್ತಾ ಇದ್ದಾರೆ. ಆದರೆ ಕಾಂಗ್ರೆಸ್ ಪಕ್ಷ ಸಿದ್ಧಾಂತ, ನಾಯಕತ್ವ, ಸಿದ್ದರಾಮಯ್ಯ ಸಾಹೇಬರ ಜನಪ್ರಿಯತೆ, ಡಿ ಕೆ ಶಿವಕುಮಾರ್ ಸಾಹೇಬರ ಸಂಘಟನೆ, ಇದೆಲ್ಲ ಸೇರ್ಕೊಂಡು ಇವತ್ತು ಕಾಂಗ್ರೆಸ್ ಪಕ್ಷ ಮತ್ತೆ ಶಕ್ತಿಶಾಲಿ ಆಗ್ತಾ ಇದೆಯಲ್ಲ, ಅವ್ರಿಗೆ ಭಯ ಹುಟ್ಟಿದೆ. ಹಾಗಾಗಿ ಜನ ಆಕ್ರೋಶ. ಅವ್ರ ಮ ಅವ್ರ ಮನೆಯಲ್ಲಿ ಬಿ ಜೆ ಪಿಯಲ್ಲಿ ಎಷ್ಟು ಒಡಕು, ಎಷ್ಟು ತು- ತುಂಡು ತುಂಡಾಗ್ಬಿಟ್ಟೈತಿ ಈಗಾಗಲೇ. ಅದು ಅದು ಮುಚ್ಕೊಳ್ಳೋಕೆ ಈ ಥರ ಮಾಡ್ತಾ ಇದ್ದಾರೆ. ಅದು ಜ ಈ ರಾಜ್ಯದ ಜನ ಎಂದಿಗೂ ಒಪ್ಪೋದಿಲ್ಲ. ಮೂರು ಉಪಚುನಾವಣೆಯಲ್ಲಿ ತೋರ್ಸ್ಯಾರಲ್ಲ ಶಕ್ತಿ ಏನೈತಿ ಸಿದ್ದರಾಮಯ್ಯ ಸಾಹೇಬ್ರದ್ದು, ಡಿ ಕೆ ಶಿವಕುಮಾರ್ ಕಾಂಗ್ರೆಸ್ ಪಕ್ಷದ ಅನ್ನುವಂಥದ್ದು. ಹಾಗಾಗಿ ಏನು ಬಿ ಜೆ ಪಿಯವರು ಏನು ಮಾಡ್ತಾ ಇದಾರಲ್ಲ, ಸಂಪೂರ್ಣ ಈ ದೇಶದ ಜನ ಒಪ್ಪೋದಿಲ್ಲ, ಕರ್ನಾಟಕದ ಕನ್ನಡಿಗರು ಒಪ್ಪೋದಿಲ್ಲ. ಧನ್ಯವಾದ.